ಜಗಪತಿ,
ಗೌಡ್ರ,
ಎಲ್ಲ ಸರ್ವ ಸಿದ್ಧತೆ ಮಾಡಿ ಮುಗಿಸಿದೆಯಾ?
ಏ ಎಲ್ಲ ರೆಡಿ ಮಾಡಿ ನೋಡ್ರಿ.
ಹಾ ಆಚಾರಿ.
ಕಾಮಾರ್ ಸಿದ್ದಣ್ಣನ ಕರ್ಕೊಂಡ್ ಬಂದನ್ರಿ.
ಹಾ ಅಶೋಕ್, ನೀನು ಮದುವೆ ಮನೆ ಮೇಲೆ ಕುಳಿತುಕೋ, ನಾನು ಮದುಮಗಳನ್ನು ಕರೆಯುತ್ತೇನೆ.
ಆಯ್ತು ಸರ್.
ಕರೀರಿ ಮದುಮಗಳನ್ನ.
ಲಕ್ಷ್ಮಿ, ಓ ಲಕ್ಷ್ಮಿ,
ಅಪ್ಪ, ನಾನಿಲ್ಲೇ ಇದ್ದೀನಿ. ಹಾ, ಅಂದ ಹಾಗೆ ಇದೇನು ಇದೆಲ್ಲ ಸಂಭ್ರಮ?
ಏನಿದು ಅಂತ ನನ್ನನ್ನೇ ಕೇಳ್ತೀಯಲ್ಲಮ್ಮ. ನಿನಗೆ ನಿನ್ನೆ ಹೇಳಿದ ಮಾತು ಮರೆತು ಬಿಟ್ಟಿಯಾ? ಇಂದು ಅಶೋಕನೊಂದಿಗೆ ನಿನ್ನ ಮದುವೆ. ಬೇಗ ಕುಳಿತುಕೋ, ನನ್ನ ಅಭಿಮಾನಿಗಳು ಅಕ್ಷೇತಿಯ ದಾರಿಯನ್ನೇ ಕಾಯುತ್ತಿದ್ದಾರೆ.
ಅಪ್ಪ, ಈ ಅಶೋಕ ತಾಳಿ ಕಟ್ಟೋದು ನನಗಲ್ಲ, ನನ್ನ ಹೆಣಕ್ಕೆ.
ಲಕ್ಷ್ಮಿ, ಮಗಳಂತೆ ಹಣ್ಣು ಹಾಕಿ ಸಲಹಿದ ನನಗೆ ನಿನ್ನ ಮರು ಪ್ರಶ್ನೆಯೇ? ಮರ್ಯಾದೆಯಿಂದ ಅಶ ಮಣಿಯ ಮೇಲೆ ಕೂಡಿಯೋ ಇಲ್ಲ ನೋಡಿ ನಿನ್ನ ಕುತ್ತಿಗೆಗೆ ಕೈ ಕೊಟ್ಟು ತಾಳಿ ಕಟ್ಟಿಸಿ ಬಿಡಲು.
ಅಪ್ಪ, ತಪಲಿಯಾದ ನನ್ನನ್ನ ಅನ್ನ ಹಾಕಿ ಸಾಕಿ ಬೆಳೆಸಿರ್ಬೋದು, ಆದ್ರೆ ಬಲವಂತವಾಗಿ ನನಗೆ ತಾಳಿ ಕಟ್ಟ ಹಕ್ಕು ನಿನಗಿಲ್ಲ.
ಲಕ್ಷ್ಮಿ, ಹಕ್ಕು ಪುಟವನ್ನು ಓದಿ ತಿರುಗಿದ ಈ ನಾಗೇಗೌಡನಿಗೆ ಹಕ್ಕಿಲ್ಲವೆಂದು ಹೇಳುವೆಯಾ ಹೆಣ್ಣೆ? ಇಲ್ಲಿಯವರೆಗೂ ನೋಡಿ ನಿನ್ನ ಜೀವಕ್ಕೆ ಕಣ್ಣಾಗಿ ನಿನ್ನ ಪ್ರಾಣ ರಕ್ಷಣೆ ಮಾಡಿದ ನನಗೆ ನಿನ್ನ ನೀನು ನನಗೆ ಎದುರು ನಿಲ್ಲಬೇಕಾದರೆ ಇನ್ನು ಮುಂದೆ ಇವನಲ್ಲದೆ ಯಾರು ನಿನಗೆ ತಾಳಿ ಕಟ್ಟುವ ಗಂಡು?
ಯಾಕಿಲ್ಲ, ಇದಾನೆ ನನ್ನ ವಿದ್ಯೆಗೆ ತಕ್ಕ ಕಿಲಾಡಿ ಗಂಡು.
ಅವನವನಿಗೆ ಗೋಲಿ ಚೆಂಡು. ಲಕ್ಷ್ಮಿ, ಮುಂದಿನ ವಾರದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ಸ್ವೀಕರಿಸುತ್ತಿರುವ ಈ ಅಶೋಕನನ್ನು ಮರೆತು ನೀನು ಮುಂದಿನ ಹಾದಿ ತುಳಿದರೆ ಇದೇ ಗುಂಡಿನಿಂದ ನಿನ್ನ ಎದೆಗೆ ಗುರಿಯಿಟ್ಟು ಈಗಲೇ ಅವನಿಂದ ತಾಳಿ ಕಟ್ಟಿಸಿಬಿಡುವೆ. ಏ ಅಶೋಕ್, ಎಲ್ಲಿಯ ತಾಳಿ?
ಇಲ್ಲಿದೆ.
ಏ ಅಶೋಕ್, ನೀನೇನಾದ್ರೂ ನನಗೆ ಬಲವಂತವಾಗಿ ತಾಳಿ ಕಟ್ಟೋದಿಕ್ಕೆ ಬಂದ್ರೆ ನಾನ್ ಮಾತ್ರ ನಿನ್ನ ಸುಮ್ಮನೆ ಬಿಡೋದಿಲ್ಲ.
ಏನು ಮಾಡುವಿ?
ಏ, ಅಧಿಕಾರ ಇದೆ ಅಂತ ಅಹಂಕಾರದಿಂದ ನನ್ನ ಕೊರಳಿಗೆ ತಾಳಿ ಕಟ್ಟೋದಕ್ಕೆ ಬಂದ್ರೆ ಈ ಕ್ಷಣದಲ್ಲೇ ನಿನ್ನ ಕೈಗೆ ಕೋಳ ಹಾಕಿಸ್ತೀನಿ.
ಏ ಚಕ್ರಪಾಣಿ, ಬೇಗ ಕಟ್ಟಿ ಹಾಕುವ ಇವರನ್ನು.
ಗೌಡ, ಕೇವಲ ಒಂದು ಹೆಣ್ಣನ್ನು ಕಟ್ಟಿ ಹಾಕಿ ತಾಳಿ ಕಟ್ಟಿದವರನ್ನಿದೆ ಈ ಅಶೋಕನೇನು ಗಂಡಸಲ್ಲವ? ಹೇ ಅಶೋಕ, ಕಟ್ಟು ಬೇಗ ತಾಳಿ.
ಗೌಡ, ನನ್ನ ಮಡದಿಯಾಗಿ ಬರ್ತಿರುವ ಈ ಸಾಧ್ವಿಗೆ ನೀನೇ ಬಲಾತ್ಕಾರದಿಂದ ತಾಳಿ ಕಟ್ಟಿಸುವೆಯಾದವ. ಈಗ ನಿನ್ನ ಗಂಟಲವನ್ನು ಉರುಳಿಸದೆ ನಾನು ಬಿಡುವುದಿಲ್ಲ.
ನನ್ನ ಸೇಡಿನ ಹೋರಾಟದಲ್ಲಿ ಭಾಗವಹಿಸ ಬರುವ ನೀನಾರನೆ?
ಹುಟ್ಟುವಾಗಲೇ ನಿನ್ನ ಕೈವಾಡದಿಂದ ತಂದೆ ತಾಯಿಗಳನ್ನು ಕಳೆದುಕೊಂಡು ಚಿಕ್ಕಂದಿನಿಂದಲೂ ನಿನ್ನ ಕಡುವೈರಿಯಾಗಿ ಬೆಳೆದು ಬಂದ ಕಾಲು ಕೆದರಿದ ಹುಲಿ ನಾನು.
ಹುಲಿ ಹುಲಿ ನಾನನ್ನು ನನ್ನೊಂದಿಗೆ ತೆರೆದೊಯ್ದರೆಂದರ ಕಾಡಿನ ಇಲಿಯಾಗಿ ಸತ್ತು ಹೋಗುವೆ ನನ್ನ ಕೈಯಲ್ಲಿ.
ನಿನ್ನಂತ ಬೇಕೂಪನಿಗೆ ಹೆದರಿ ಸತ್ತು ಹೋಗುವಂತ ಹೇಳಿಯಲ್ಲ ಈ ಶೇಖರ. ನಾಗೇಗೌಡ, ಮೋಸದಿಂದ ಶಾಸಕನಾಗಿ ಅನೇಕ ಬಡವರ ಕುತ್ತಿಗೆ ಕೈದು ನಿರಪರಾಧಿ ಹೆಣ್ಣಿಗೆ ಮಗಳೆಂದು ಜೋಪಾನ ಮಾಡಿ ಮನಸ್ಸಿಲ್ಲದ ಮದುವೆಗೆ ನಿನ್ನ ಹೇಸಿ ಕೃತಿಗೈದು ಆ ನಿನ್ನ ಕೃತಿ ನಿಲ್ಲಿಸದಿದ್ದರೆ ನನ್ನ ನಿನ್ನ ಹೋರಾಟಕ್ಕೆ ಇದು ಅಂತ್ಯವಲ್ಲ, ಆರಂಭ. ನನ್ನ ಈ 25ನೇ ವಯಸ್ಸಿನಿಂದಲೂ ನಿನ್ನ ಚರಿತ್ರೆಯನ್ನು ಓದಿ ಚೆನ್ನಾಗಿ ಅರ್ಥ ಮಾಡಿಕೊಂಡ ಈ ಕಿಲಾಡಿ ಗಂಡು ಕಣ್ಣಿಟ್ಟಿರುವುದು ನಿನ್ನ ರುಂಡದ ಮೇಲೆ. ಆ ಶೇಡೆಂಬ ಹಳೆಯ ಸಿದಲಿಗೆ ಗೈದು ನಾನು ನಿನ್ನೆದುರಿಗಿನ ಕಟ್ಟಿದೆ ಈ ಪವಿತ್ರ ತಾಳಿಯನ್ನು.
ಏನು? ಸೇಡಿಗೆ ಸೇಡೆಂದು ಹೊಗಲಿರುವ ನಿನ್ನ ಕನಸು ಕಾಣುತ್ತಿರುವ ನಿನ್ನ ಬಾಳು ಡೋಳೆ ನನ್ನ ಬಂಡೆಗಣ್ಣಿಗೆ ತಾಕಿ ನಿಜವಾಗಿ ಒಡೆದು ನುಚ್ಚು ನೂರಾದೀತು. ಎಚ್ಚರ ಮಿಸ್ಟರ್ ಶೇಖರ್, ಯಾರೊಂದಿಗೆ ವೈರತ್ವ ಸಾಧಿಸಿದರು ನನ್ನೊಂದಿಗೆ ಸಾಧಿಸುವುದು ತರವಲ್ಲ. ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ಇದು ನಿನಗೆ first and last warning. You get out.
ಈ ಗೌಡನ ಗುಂಪೇನೆನ್ನುವುದನ್ನರಿಯದೆ ಈ ಹೆಣ್ಣಿನ ಸಲುವಾಗಿ ರೇಗಾಡಿದರೆ ಕ್ಷಣದಲ್ಲಿ ನೀನು ಹೆಣವಾಗಿ ಬಿಡುವಿ. ನನ್ನ ಕೈಯಲ್ಲಿ.
ಹೆಣದ ರಾಶಿಯನ್ನೇ ಹಣದಂತೆ ಬಳಸಿಕೊಳ್ಳುವ ಈ ಶೂರ ಚಕ್ರಪಾಣಿ ಎದುರು ನೀನು ಕೋಣನ ತರಹ ವರ್ತಿಸಿದರೆ ಈ ಕಾರ್ತಿಕ ಮಾಸ ಅಂತ್ಯ ಕಾಣುವುದರೊಳಗಾಗಿ ನಿನ್ನನ್ನು ಇದೇ ಹರಕೆಯ ಕೋಣಂತೆ ಓಡಾಡಿಸಿ ಕರಿಬೇಕಾದೀತು. ಎಚ್ಚರ ಮಿಸ್ಟರ್ ಶೇಖರ್, ಮೊದಲು ನಾನ್ಯಾರೆಂಬುದನ್ನು ಚೆನ್ನಾಗಿ ಸ್ಟಡಿ ಮಾಡು. ನಾನು ಯಾವತ್ತು ಗುಂಡ ರಾಜ್ಯದಲ್ಲಿಯೇ ಗಂಡಾಗಿ ಉಳಿಯುವ ಗಂಡುಗಲಿ ಟೈಗರ್.
ಇಷ್ಟೆಲ್ಲ ತಿಳ್ಕೊಂಡು ಸುಮ್ಮನೆ ಉಳ್ಕೋ. ಇಷ್ಟೆಲ್ಲ ತಿಳ್ಕೊಂಡು ನೀ ಸುಮ್ಮನೆ ಉಳ್ಕೋ, ಇಲ್ಲ ಅಂತಂದ್ರೆ ನಿನ್ನ ಹೆಸರು ಕೆಟ್ಟ ಕರ ಹಿಡ್ದು.
ಮುಚ್ಚುಬಾಯಿನ ರಾಕ್ಷಸ ಪ್ರಾಣಿಗಳೇ, ನಿಮ್ಮೆಲ್ಲರ ವಾರ್ನಿಂಗಿಗೆ ಹೆದರಿ ಈ ಮೃದುವಾಗಿ ಅರಳಿದ ಕಮಲವನ್ನು ನಿಮ್ಮೆಲ್ಲರ ನಾಚಿಕೆಗೆ ಏರಿಸಲು ಕೈ ಬಿಟ್ಟು ಹೋಗುವಂತ ಹೇಳಿಯಲ್ಲ ಈ ಶೇಖರ. ನಾಗೇಗೌಡ, ಮೋಸದಿಂದ ಶಾಸಕನಾಗಿ ಅನೇಕ ಬಡವರ ಕುತ್ತಿಗೆಗೈದು ನಿರಪರಾಧಿ ಹೆಣ್ಣಿಗೆ ಮಗಳೆಂದು ಜೋಪಾನ ಮಾಡಿ ಮನಸ್ಸಿಲ್ಲದ ಮದುವೆಗೆ ನಿನ್ನ ಹೇಸಿಗೆಗೈದ ಆ ನಿನ್ನ ಕೃತ್ಯ ನಿಲ್ಲಿಸದಿದ್ದರೆ ನನ್ನ ನಿನ್ನ ಹೋರಾಟಕ್ಕೆ ಇದು ಅಂತ್ಯವಲ್ಲ, ಆರಂಭ. ನನ್ನ ಈ 25ನೇ ವಯಸ್ಸಿನಿಂದಲೂ ನಿನ್ನ ಚರಿತ್ರೆಯನ್ನು ಓದಿ ಚೆನ್ನಾಗಿ ಅರ್ಥ ಮಾಡಿಕೊಂಡ ಈ ಕಿಲಾಡಿ ಗಂಡು ಕಣ್ಣಿಟ್ಟಿರುವುದು ನಿನ್ನ ರುಂಡದ ಮೇಲೆ. ಆ ಶೇಳೆಂಬ ಸಿಡಿಲಿಗೆ ನಾನು ಇವಳನ್ನು
ಶೇಖರ!
ಏಯ್! ಈಗ ಕಿರುಚಾಡಬೇಡ. ನಾನೀಗ ಶೇಖರನಲ್ಲ, ಇಂದು ಇವಳ ಕೈ ಹಿಡಿದ ಲಕ್ಷ್ಮೀ ಸಾಗರ. ಇನ್ನು ಮುಂದೆ ನಡೆಯಲಿ ನನ್ನ ನಿನ್ನ ಹೋರಾಟದ ರಕ್ತದ ಸಾಗರ. ನಾಗೇಗೌಡ, ಬರ್ತೇನೆ ಮಗನ.
ಏನಿದೆಲ್ಲ ನಿಮ್ಮ ಹೇಡಿತನ?
ಮುಚ್ಚುವಾಯಿ ಹೇಳಿ, ನೀನಿರುವೆಂದು ಈ ಕಾರ್ಯವನ್ನು ಹಮ್ಮಿಕೊಂಡರೆ ಮೊದಲು ನೀನೇ ನಿಂತಿದ್ದ ಹೇಡಿಯಾಗಿ.
ನೀನು ಮನಸ್ಸು ಮಾಡಿದ್ದರೆ ಇಷ್ಟೊತ್ತಿಗೆ ನನ್ನ ಲಗ್ನವಾಗಿ ಹೋಗುತ್ತದೆ.
ನಾನೇಕೆ ಅವರನ್ನು ಜೀವಂತವಾಗಿ ಬಿಟ್ಟೇನೆಂಬುದು ಮುಂದೆ ಹೇಳುತ್ತೇನೆ.
ಅಮ್ಮ, ಈಗರ ಏನಾಗತ್ತಪ್ಪ? ನೀನು ಆ ಹುಡುಗಿನ ಬಿಟ್ಟು ಉಳ್ಕೋ. ಈಗ ನಾನು ಆ ಹೆಣ್ಣಿದ್ರು ಎಲ್ಲಿ ತರ್ತೇನೆ. ನಿಮ್ಮಣ್ಣನ್ನ ಹೊರಗೆ ಹಾಕು, ಅವನ್ನ ಹೊರಗೆ ಹಾಕಿ ಓಟು ಆಸ್ತಿ ಕಸ್ಕೊಂಡು ನೀನು ನಮ್ಮ ಜೊತೆಗೆ ಬಾ. ನಾವು ಆ ಹೆಣ್ಣಿದ್ದು ಎಲ್ಲಿದ್ರು ತರ್ತೇವೆ ಅಶೋಕ.
ಗೌಡ್ರ, ಗೌಡ್ರ, ಯಾಕ ಸುಮ್ಮನೆ ನಿಂತ್ಬಿಟ್ರಲ್ಲಪ್ಪ? ಮೌನ ಯಾಕೆ?
ಮೌನವಲ್ಲ ಜಗಪತಿ, ಇವಳು ಹೊರಗೆ ಹೋಗಿದ್ದಾಳೆಂದರೆ ನನ್ನ ಗುಟ್ಟು ಎಲ್ಲೇ ಪಬ್ಲಿಕ್ ಆದೀತೋ ಏನೋ ಅಂತ.
ಅಂದರೆ?
ಅವಳೇ ನಿಮ್ಮ ಕೈ ಸೇರಿ ಆಗಿತ್ತ. ನನ್ನ ಬ್ಲಾಕ್ ಬೋರ್ಡ್ ಎಲ್ಲಿದೆ? ಆ ಶೇಖರನ ಕೈ ಸೇರಿತೆಂದರೆ ಮುಂದೇನು ಮಾಡುವುದು?
ಆ ವ್ಯವಹಾರಕ್ಕೆ ಅವಳೇ ಕಾರಣ, ಅದೆಲ್ಲ ಅವಳಿಗೇ ಗೊತ್ತು.
ಮುಂದೆ ಆ ಶೇಖರನ ಕೈಗೆ ಸೇರಿತೆಂದರೆ ಮುಂದೇನು ಮಾಡುವುದು? ನಡೆಯಲಿ ಹೋಗೋಣ.
ಏ ಅಶೋಕ, ಇಲ್ಲಿ ಇಲ್ಲಿ ನಿನ್ನ ಕೆಲಸನ ನೀ ಮಾಡ, ನಮ್ ಕೆಲಸ ನಾ ಮಾಡ್ತೇವೆ. ಮುಂದೆ ಏನಿದ್ರು ನೋಡೋಣ ಅಂತದ್ನ. ಆಗ್ಲಿ ಆಗ್ಲಿ ಆಗ್ಲಿ.
ಶೇಖರ, ಈ ನೋಗೆ ಗೌಡನೆಂದರೆ ಏನೆಂದು ತಿಳಿದಿರುವಿ? ಒಂದು ತರ ಕರೆಂಟ್ ಇದ್ದ ಹಾಗೆ ಕೋಪದಿಂದ ಸುತ್ತು ಹಾಕಿದರೆ ಬೆಳಕು, ಅದೇ ಅದೇ ಪ್ರೀತಿಯಿಂದ ಸುತ್ತು ಹಾಕಿದರೆ ಸುಟ್ಟು ಹೋಗ್ತೀಯ ಮಗನೇ. ಬರುತ್ತೇನೆ.